ಶಾಂತಮ್ಮ ಒಂದು ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ರು. ಶಾಂತಮ್ಮನ ಕೆಲಸ ಮುಗ್ದ ತಕ್ಷಣ ಕಾಂತಂಬಳಿ ಪ್ರತಿದಿನ ಹೂ ತಗೊಳ್ತಾ ಇದ್ರು. ಒಂದು ದಿನ ಶಾಂತಮ್ ಕಾಂತಮ್ಮನ ಜೊತೆ, ಅಮ್ಮ, ನಿಮ್ಗೆ ದೈವಭಕ್ತಿ ತುಂಬಾನೇ ಜಾಸ್ತಿ, ಅದಕ್ಕೇನೆ ನೀವು ಪ್ರತಿದಿನ ನನ್ನ ಬಳಿ ಬಂದು ಹೂನ ತಗೊಳ್ತಾ ಇದ್ದೀರಾ. ನೀವು ಒಬ್ರು ಮಾತ್ರ ಪ್ರತಿದಿನ ಬಂದು ನನ್ ಜೊತೆ ಹೂನ ತಗೊಳ್ಳೋದು. ನಿಮ್ಮ ದೈವಭಕ್ತಿಯನ್ನು ನೋಡುವಾಗ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಆ ಮಾತನ್ನು ಕೇಳಿದ ಶಾಂತಮ್ಮ ಜೋರಾಗಿ ನಗುತ್ತಾ, <laughs> ಏನು ಕಾಂತಮ್ಮ, ಪ್ರತಿದಿನ ನಾನು ಹೂ ತಗೊಂಡ್ರೆ ಅದು ದೇವರಿಗೆ ತಗೊಂಡೋಗ್ತಾ ಇದ್ದೀನಿ ಅಂತ ನೀವು ಹೇಗೆ ಹೇಳ್ತೀರಾ? ಈ ಹೂಗಳಂದ್ರೆ ನನ್ ಸೊಸೆಗೆ ತುಂಬಾ ಇಷ್ಟ, ಅದಕ್ಕೇನೆ ಇದ್ನ ತಗೊಂಡೋಗ್ತಿದ್ದೀನಿ. ಆ ಮಾತನ್ನು ಕೇಳಿ ಕಾಂತಮ್ಮ ಆಶ್ಚರ್ಯದಿಂದ, ಏನಮ್ಮ, ಈ ಹೂಗಳನ್ನ ನೀವು ನಿಮ್ ಸೊಸೆಗೋಸ್ಕರ ತಗೊಂಡೋಗ್ತಿದ್ದೀರಾ? ನಿಮ್ನ ನೋಡಿದ್ರೆ ಆಶ್ಚರ್ಯವಾಗಿದೆ. ಅತ್ತೆ ಸೊಸೆ ಇಬ್ರು ಇಷ್ಟೊಂದು ಅನ್ಯೋನ್ಯವಾಗಿರೋದು ನಾನು ಇದೇ ಮೊದಲ್ ಸಲ ನೋಡ್ತಿರೋದು. ಏನೇ ಆದ್ರೂ ನಿಮ್ಮ ಸೊಸೆ ತುಂಬಾ ಅದೃಷ್ಟ ಮಾಡಿದಾಳೆ. ಆ ಮಾತಿಗೆ ಶಾಂತಮ್ಮ ನಗುತ್ತಾ ಹೂಗಳನ್ನು ತೆಗೆದುಕೊಂಡು ಹೋಗ್ತಾ ಹೋಗ್ತಾ, ಅತ್ತೆ ಸೊಸೆಯಂದ್ರೆ ಶತ್ರುಗಳ ರೀತಿ ಇರ್ಬೇಕು ಅಂತ ನಾವೇ ಸಮಾಜಕ್ಕೆ ಹೇಳುವ ರೀತಿ ಇದೆ. ಜನರಲ್ಲಿ ಬದಲಾವಣೆ ತಮ್ಮ ತಮ್ಮ ಒಳಗೇನೆ ಬರ್ಬೇಕು. ನಾವು ಅವರನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಅವರು ಕೂಡ ನಮ್ಮನ್ನ ಯಾವಾಗ್ಲೂ ಚೆನ್ನಾಗಿ ತಾನೇ ನೋಡ್ಕೊಂಡಿರ್ತಾರೆ. ಹಾಗೆ ಮಾತನಾಡಿ ಅಲ್ಲಿಂದ ಮನೆಗೆ ಬಂದು ಸೊಸೆಯಾದ ರೋಜಾನ್ ಜೊತೆ ಸರಾಗವಾಗಿ ಮಾತಾಡ್ತಾ ಇದ್ರು. ರೋಜಾ ಕೂಡ ಅತ್ತೆ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ಲು. ಅಮ್ಮ, ಇವತ್ ನಾನು ಹಲ್ವಾ ಮಾಡಿದೀನಿ, ನಿಮ್ಮ ಮಗನಿಗೆ ಕೊಟ್ಟೆ, ಅವರು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರು. ನೀವು ತಿಂದು ಹೇಗಿದೆ ಅಂತ ಹೇಳ್ತೀರಾ? ಹೀಗೆ ಅಡುಗೆ ಮನೆಯೊಳಗೆ ಹೋಗಿ ಅತ್ತೆಗೋಸ್ಕರ ಹಲ್ವಾನ ತಂದು ಅತ್ತೆ ಹತ್ರ ಕೊಟ್ಲು. ಅತ್ತೆಯವರು ಅದನ್ನು ತಿಂದು, ಆ ತುಂಬಾ ಚೆನ್ನಾಗಿದೆ ಅಮ್ಮ ಹಾಗೆ ಅಂತ ಹೇಳಿದ್ರು. ಆ ಮಾತು ಕೇಳಿ ರೋಜಾ ತುಂಬಾನೇ ಸಂತೋಷಪಟ್ಲು. ಅಷ್ಟರಲ್ಲಿ ಅವರ ಮಗನಾದ ಕಿರಣ್ ಅಲ್ಲಿಗೆ ಬಂದ. ಆ ಮಾತನ್ನು ಕೇಳಿದ ತಕ್ಷಣ ಅವನಿಗೆ ತುಂಬಾನೇ ಕೋಪ ಬಂತು. ಅಮ್ಮ, ಏನಮ್ಮ, ಯಾಕೆ ನೀವು ರೋಜನ್ಗೆ ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ? ನಿಜವಾಗ್ಲೂ ಹೇಳಿ, ಅಲ್ವಾ ಚೆನ್ನಾಗಿಲ್ಲಮ್ಮ, ಹಲ್ವಾ ತಿನ್ಲಿಕ್ಕೆ ಚೆನ್ನಾಗೇ ಇಲ್ಲ. ಏ ಬಾಯ್ ಮುಚ್ಚೋ, ನನ್ ಬಂಗಾರದ ಮಗಳು ಏನೇ ಮಾಡಿದ್ರೂ ಚೆನ್ನಾಗೇ ಇರುತ್ತೆ ಹಾಗೆ ಅಂತ ಹೇಳಿದ್ರು. ಕಿರಣ್, ನಿಮ್ನ ಯಾರಿಂದಲೂ ಬದಲಾಯಿಸಕ್ಕೆ ಸಾಧ್ಯನೇ ಇಲ್ಲ ಹಾಗೆ ಅಂತ ಹೇಳಿ ಹೊರಟೋದ. ಹೀಗೆ ಅತ್ತೆ ಸೊಸೆಯಿಬ್ರು ಕೆಲ್ಸ ನೋಡೋಣ ಅಂತ ಹೋದ್ರು. ರಾತ್ರಿ ಸಮಯದಲ್ಲೂ ಕೂಡ ಒಂದೇ ಕಡೆ ಮಲ್ಕೊಂಡು ಕತೆಯನ್ನು ಮಾತಾಡ್ತಾ ಇದ್ರು. ಸೊಸೆ ನಿದ್ರೆ ಮಾಡಿದ ನಂತರ ಅತ್ತೆಯವರು ಎದ್ದು ಅವರ ರೂಮಿಗೆ ಹೋಗ್ತಾ ಇದ್ರು. ಆ ನಂತರ ಕಿರಣ್ ಹೋಗಿ ರೋಜಾ ಜೊತೆ ನಿದ್ರೆ ಮಾಡ್ತಾ ಇದ್ದ. ಹೀಗೆ ಪ್ರತಿದಿನದ ದಿನಚರಿ ಹೀಗೇನೆ ನಡೀತಾ ಇತ್ತು. ಹೀಗೆ ದಿನಗಳು ಕಳೀತಾ ಇದ್ದವು. ಒಂದು ದಿನ ಕಿರಣ್ನ ಗೆಳೆಯರು ಅವನ ಮನೆಗೆ ಬಂದ್ರು. ಆ ಸಮಯದಲ್ಲಿ ಅತ್ತೆಯವರು ಕೂಡ ಮನೆಯಲ್ಲೇ ಇದ್ರು. ಆಗ ಶಾಂತಮ್ಮನ ಜೊತೆ ಮಾತನಾಡುತ್ತಾ, ಅಮ್ಮ, ನಾನು ಕಿರಣ್ನ ಫ್ರೆಂಡು. ನಮ್ದು ಇಲ್ಲೇ ಶೀತಲ ಗ್ರಾಮ. ನಾನು ಇಲ್ಲಿ ಬರ್ಲಿಕ್ಕೆ ಕಾರಣ ಏನಂದ್ರೆ, ನಮ್ಮ ಅಣ್ಣನಿಗೆ ಮದುವೆ ವಯಸ್ಸಲ್ಲಿ ಮಗಳಿದ್ದಾಳಮ್ಮ, ಅವಳಿಗೆ ಮದುವೆ ಇದೆ. ಆ ವಿಷಯ ಹೇಳಲಿಕ್ಕೇನೆ ನಾನಿಲ್ಲಿಗೆ ಬಂದಿದ್ದು. ಕಿರಣಿಗೆ ಕಾಲ್ ಮಾಡ್ದೆ, ಮನೇಲಿದ್ದೀನಿ ಅಂತ ಹೇಳ್ದ. ಮನೆ ಅಡ್ರೆಸ್ ಹೇಳ್ದ. ನಾನು ಹುಡ್ಕಾಡುತ್ತಾ ಇಲ್ಲಿಗೆ ಬಂದೆ. ಅಯ್ಯೋ ಪಾಪ, ಬಿಸ್ಲಲ್ಲಿ ಬಂದಿದ್ದೀರಾ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಜ್ಯೂಸ್ ಏನಾದ್ರೂ ಕುಡಿತೀರಾ? ಹಾಗೆ ಅಂತ ಅವರನ್ನು ಗೌರವದಿಂದ ವಿಚಾರಿಸಿದ್ರು. ಅಮ್ಮ ರೋಜಾ, ಸ್ವಲ್ಪ ಜ್ಯೂಸ್ ತಗೊಂಬಮ್ಮ, ಕಿರಣ್ಣ ಗೆಳೆಯರು ಬಂದಿದ್ದಾರೆ, ಹೀಗೆ ಜೋರಾಗಿ ಹೇಳಿದ್ರು. ಆಗ ಅಡುಗೆ ಮನೆಯಿಂದ ರೋಜಾ, ಆ ಬರ್ತಾ ಇದ್ದೀನಮ್ಮ. ಕಿರಣ್ಣ ಗೆಳೆಯರಲ್ಲ ನನಗೆ ಗೊತ್ತಪ್ಪ, ನೀವು ಯಾರೋ ಹೊಸಬ್ರಾಗಿ ಇದ್ದೀರಾ, ಕಿರಣ್ ಮದುವೆಗೆ ಕೂಡ ನೀವು ಬರ್ಲಿಲ್ವಲ್ಲ? ಆ ಅಮ್ಮ, ಮದುವೆಗೆ ಕರ್ದಿದ್ದ. ಆ ಸಮಯದಲ್ಲಿ ನಮ್ಮ ತಂದೆಗೆ ಹೆಲ್ತ್ ಚೆನ್ನಾಗಿರ್ಲಿಲ್ಲ, ಹಾಗಾಗಿ ಬರ್ಲಿಲ್ಲ. ಇವಾಗನೇ ನಿಮ್ಮ ಮನೆಗೆ ಬರ್ಲಿಕ್ಕೆ ಸಾಧ್ಯ ಆಯಿತು. ಹಾಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅಷ್ಟರಲ್ಲಿ ರೋಜಾ ಜ್ಯೂಸನ್ನು ತೆಗೆದುಕೊಂಡು ಬಂದ್ಲು. ಅವರಿಗೆ ಜ್ಯೂಸನ್ನು ಕೂಡ ಕೊಟ್ಲು. ಆ ನಂತರ ಅತ್ತೆ ಜೊತೆ, ಅಮ್ಮ ನಿಮ್ಗೂ ಕೂಡ ತಂದಿದ್ದೀನಿ, ನೀವು ಕೂಡ ಜ್ಯೂಸ್ ತಗೊಂಡು ಕುಡೀರಮ್ಮ, ತಗೊಳ್ಳಿ ಜ್ಯೂಸ್ನ. ಇವರು ನಿಮ್ಮ ಮಗಳಾ? ಕಿರಣ್ ಯಾವಾಗ್ಲೂ ನನ್ಗೆ ತಂಗಿ ಇದ್ದಾಳೆ ಅಂತ ಹೇಳಲೇ ಇಲ್ವಲ್ಲ? ಕಿರಣ್ ಒಂದ್ಸಲ ಅವನ ಹೆಂಡತಿಯ ಫೋಟೋನ ತೋರ್ಸಿದ್ದ, ಅವರು ಕೂಡ ನೋಡ್ಲಿಕ್ಕೆ ಹೀಗೇನೆ ಇದ್ರು. ಕಿರಣ್ ಮದ್ವೆ ಮಾಡ್ಕೊಂಡಿರೋ ಹುಡುಗಿ ನಿಮಗೇನಾದ್ರೂ ಸಂಬಂಧಿಕರ? ಆ ಮಾತಿಗೆ ಅವರಿಬ್ಬರು ಜೋರಾಗಿ ನಗ್ತಾ ಇದ್ರು. ಅವರಿಬ್ಬರು ಯಾಕೆ ನಗ್ತಾ ಇದ್ದಾರೆ ಅಂತ ಅವನಿಗೆ ತಿಳಿಯದೆ ಸುಮ್ನೆ ನೋಡ್ತಾನೆ ಕೂತಿದ್ದ. ನೋಡಪ್ಪ, ನೀನೀಗೆ ಕೇಳೋದು ಸಾಧಾರಣವಾದ ವಿಷಯನೇ. ಯಾಕೆ ಅಂದ್ರೆ ತುಂಬಾ ಜನ ನಮ್ನ ನೋಡಿ ಹಾಗೇನೆ ತಿಳ್ಕೊತಾ ಇದ್ದಾರೆ. ಇವಳು ನನ್ನ ಮಗಳಲ್ಲ, ಕಿರಣ್ಣ ಹೆಂಡತಿ, ನನ್ ಸೊಸೆ. ಆ ಮಾತು ಕೇಳಿ ಅವನು ಆಶ್ಚರ್ಯದಿಂದ, ಮತ್ತೆ ಅಮ್ಮ ಅಮ್ಮ ಅಂತ ಕರಿತಿದ್ದಾರಲ್ಲ ಯಾಕೆ? ಹಾಗೆ ಅಂತ ಕೇಳ್ತಾ ಇದ್ದಾಗಾನೆ ಕಿರಣ್ ಅಲ್ಲಿಗೆ ಬಂದ. ಹೀಗೆ ಕಿರಣ್ ಮತ್ತು ಅವನ ಗೆಳೆಯ ಮಾತಾಡ್ಕೊಂಡು ಎದ್ದು ಹೊರಗಡೆ ಹೋದ್ರು. ಹೀಗೆ ಅವರಿಬ್ಬರು ಹೊರಗಡೆ ಹೋದಾಗ ವಿಜಯ್ ರೋಜಾ ಬಗ್ಗೆ ಕೇಳಿದ. ಅದು ಏನೂ ಇಲ್ಲ ಕಣೋ, ನನ್ನ ಹೆಂಡತಿಗೆ ತಾಯಿ ಇಲ್ಲ. ಅವಳು ಚಿಕ್ಕ ವಯಸ್ಸಲ್ಲೇ ತಾಯಿನ ಕಳ್ಕೊಂಡ್ಲು. ತಂದೆ ತುಂಬ ಪ್ರೀತಿಯಿಂದ ಸಾಕಿರೋದು. ತಂದೆ ಸಣ್ಣ ವಯಸ್ಸಲ್ಲೇ ಮದುವೆ ಮಾಡ್ಕೊಳ್ಳೋಣ ಅಂತ ನೋಡಿದಾಗ ರೋಜನಿಗೆ ಅವಳ ಚಿಕ್ಕಮ್ಮನಿಂದ ಕಷ್ಟ ಬರುತ್ತೆ ಅಂತ ತಂದೆ ಕೂಡ ಎರಡನೇ ಮದುವೆ ಮಾಡ್ಕೊಂಡೇ ಇಲ್ಲ. ಆ ಮಾತನ್ನು ಕೇಳಿ ವಿಜಯ್ ಕೂಡ, ನಿಮ್ಮ ತಾಯಿ ರೀತಿ ಒಬ್ರು ತಾಯಿನ ನಾನು ಎಲ್ಲೂ ನೋಡ್ಲಿಲ್ಲ ಕಣೋ, ನಿಮ್ಮ ತಾಯಿಯ ಮನಸ್ಸು ತುಂಬಾ ದೊಡ್ಡದು ಹಾಗೆ ಅಂತ ಮದುವೆ ಬಗ್ಗೆ ಹೇಳಿ ಅಲ್ಲಿಂದ ಹೊರಟೋದ. ಸ್ವಲ್ಪ ಸಮಯದ ನಂತರ ಕಿರಣ್ ಕೂಡ ಮನೆಯೊಳಗೆ ಹೋದ. ಆ ಸಮಯದಲ್ಲಿ ಪಕ್ಕದ ಮನೆಯವರಿಗೂ ಕಿರಣ್ ತಾಯಿಗೂ ಜಗಳ ಆಗ್ತಾ ಇತ್ತು.
ಏನು ನನ್ ಸೊಸೆ ಬಗ್ಗೆ ಯಾಕೆ ನೀವೆಲ್ಲ ಮಾತಾಡ್ಬೇಕು? ಅವಳು ನೀರಿಡಿಯಕ್ಕೆ ಬಂದಾಗ ನೀವೆಲ್ಲ ಏನೇನೋ ಮಾತಾಡ್ತಿದ್ದೀರಂತೆ. ಇನ್ ಮುಂದೆ ಯಾವಾಗ ಕೂಡ ಈ ರೀತಿ ಮಾತಾಡ್ಬೇಡಿ. ಜಗಳಕ್ಕೆ ಮುಖ್ಯವಾದ ಕಾರಣನೇ ನೀವು. ಇನ್ನು ಅವಳ ತಂಟೆಗೆ ಬರಬಾರ್ದು. ಅಯ್ಯೋ, ಲೋಕದಿಲ್ದಿರೋ ಸೊಸೆನ ನೀನ್ ಪಡ್ಕೊಂಡಿದ್ದೀಯಾ, ಸಾಕು. ನಿನ್ ಸೊಸೆಗೆ ಸಪೋರ್ಟ್ ಮಾಡ್ಕೊಂಡು ಬರ್ಬೇಡ. ನಮ್ಮ ಮನೆಗೂ ಸೊಸೆಂದಿರು ಬಂದಿದ್ದಾರೆ, ಆದ್ರೆ ನಾವೇನು ಈ ರೀತಿನ ನಡ್ಕೋತಾ ಇದ್ದೀವಿ? ನಿನ್ ಸೊಸೆನ ತಲೆ ಮೇಲೆ ಇಟ್ಕೋಬೇಡ, ಎಲ್ಲಿ ಇಟ್ಕೋಬೇಕೋ ಅಲ್ಲಿ ಇಟ್ಕೋ. ಇದ್ರಲ್ಲಿ ಒಳ್ಳೇದೇನಿದೆ, ಕೆಟ್ಟದೇನಿದೆ? ಅತ್ತೆ ಸೊಸೆ ಮಧ್ಯೆ ತಂದಾಕ್ತಿದ್ದೀರಾ? ಹೀಗೆ ತುಂಬಾ ಕೋಪದಿಂದ ಬೈತಾ ಇದ್ರು. ಅಷ್ಟರಲ್ಲಿ ಕಿರಣ್ ಬಂದು ಆ ಜಗಳವನ್ನು ನಿಲ್ಲಿಸಿ ತಾಯಿ ಮತ್ತು ಹೆಂಡತಿಯನ್ನು ಕರ್ಕೊಂಡು ಮನೆಯೊಳಗೆ ಹೋದ. ಅಲ್ಲಿ ಏನಮ್ಮ ನಡೀತು ಅಂತ ಕೇಳ್ದ. ಅದಕ್ಕೆ ರೋಜಾ, ನಾನು ನೀರ್ ತರಣ ಅಂತ ಬಾವಿ ಹತ್ರ ಹೋಗಿದ್ದೇರಿ. ಅಲ್ಲಿ ಪಂಕಜಮ್ಮ ಎಲ್ಲ ಹೆಂಗ್ಸ್ರ ಜೊತೆ ಸೇರ್ಕೊಂಡು ನಾನು ಅತ್ತೆಗೆ ಏನೋ ಮದ್ದಾಕಿದ್ದೀನಂತೆ, ಅದಕ್ಕೆ ಅತ್ತೆ ನನ್ನ ಮಗಳ ತರ ನೋಡ್ಕೊಳ್ತಿದ್ದಾರಂತೆ. ಆ ವಿಷಯನ ಬೇರೆ ಯಾರಾದ್ರೂ ಹೇಳಿ ಅಂತ ಪಂಕಜ ನಾನೇ ನೇರವಾಗಿ ಹೇಳಿದ್ರೆ ಅವ್ರ ಅತ್ತೆ ನಂಬೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ರೀ. ಹೀಗೆ ನಡೆದ ವಿಚಾರದ ಬಗ್ಗೆ ಕಿರಣ್ ಜೊತೆ ಹೇಳಿದಾಗ ಕಿರಣಿಗೆ ಆ ಮಾತು ಕೇಳಿ ತುಂಬಾ ಕೋಪ ಬಂತು. ನಮ್ಮ ಸುತ್ತಮುತ್ತ ಇರುವ ಜನರು ಒಳ್ಳೆಯವರಲ್ಲ ಅಂತ ನಾನು ಎಷ್ಟೋ ಸಲ ಹೇಳಿದೀನಿ. ನಮ್ಮ ಸುತ್ತಮುತ್ತ ಇರುವ ಜನರ ಜೊತೆ ಮಾತಾಡ್ಬೇಡಿ ಅಂತ ಹೇಳಿಲ್ವಾ? ಈಗಿನ ಮನುಷ್ಯರು ಏನೋ ಅವರವರ ಮನೆ ಪರಿಸ್ಥಿತಿನ ಮಾತ್ರ ನೋಡಲ್ಲ. ಛೀ, ಹಾಗೆ ಅಂತ ಅವರನ್ನು ಬೈತಾ ಇದ್ದ. ಹೀಗೆ ಅತ್ತೆ ಸೊಸೆಯಿಬ್ರು ಅವರವರ ಕೆಲಸವನ್ನು ನೋಡಿಕೊಳ್ಳಲು ಒಳಗೆ ಹೋದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಅತ್ತೆಯವರು ಎಂದಿನಂತೆ ಶಾಲೆಗೆ ಹೋಗಿ ಮನೆಗ್ ಬರ್ತಾ ಇದ್ರು. ಹೂವನ್ನು ಮಾರ್ತಾ ಇದ್ದ ಕಾಂತಂ, ಬನ್ನಿ ಅಮ್ಮ ಬನ್ನಿ, ಹೊಸ ಹೊಸ ಹೂಗಳು ಹೀಗೆ ಕರಿತಾ ಇದ್ರು. ಆಗ ಅವರು ಶಾಂತಮ್ಮನನ್ನು ನೋಡಿದ್ರು. ಶಾಂತಮ್ಮ ಏನೋ ಆಲೋಚನೆ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾಗ, ಶಾಂತಮ್ಮನವರೇ, ಹೂನ ಮರ್ತ್ಬಿಟ್ಟು ಹೋಗ್ತಾ ಇದ್ದೀರಾ ಹೀಗೆ ಜೋರಾಗಿ ಕರೆದ್ರು. ಆಗ ಶಾಂತಮ್ಮ ಕಾಂತಮ್ಮನ ಬಳಿ ಬಂದು, ಅಪ್ಪ ಚೆನ್ನಾಗಿ ಜ್ಞಾಪಕ ಮಾಡಿದ್ರಿ. ಏನಮ್ಮ ಏನೋ ಆಲೋಚನೆ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀರಾ? ಶಾಲೆಯಲ್ಲಿರುವ ಮಕ್ಕಳ ಬಗ್ಗೆನಾ? ಶಾಲೆಯಲ್ಲಿರುವ ಮಕ್ಕಳ ಬಗ್ಗೆ ಅಲ್ಲ ಕಾಂತ, ನನ್ನ ಸೊಸೆ ಬಗ್ಗೆ. ನಾವಿಬ್ರು ಅನ್ಯೋನ್ಯವಾಗಿದ್ದೀವಿ. ತಾಯಿ ಇಲ್ಲದ ಹುಡುಗಿಗೆ ನಾನು ತಾಯಿಯಾಗೆ ಬದಲಾಗಿ ತಾಯಿಯಂತೆ ನೋಡ್ಕೋತಿದ್ದೀನಿ. ಅದನ್ನ ನೋಡಿ ಜನರು ತುಂಬಾ ವಿಧ ವಿಧವಾಗಿ ಮಾತಾಡ್ತಾ ಇದ್ದಾರೆ. ಅವರೆಲ್ಲ ಯಾಕೆ ಹಾಗೆ ಮಾತಾಡ್ಬೇಕು? ಹಾಗೆ ಮಾತಾಡೋದ್ರಿಂದ ಅವರಿಗೆ ಏನ್ ಪ್ರಯೋಜನ ಇದೆ? ನನಗೆ ತುಂಬಾ ಬೇಜಾರಾಗ್ತಿದೆ ಕಾಂತಂ ಹಾಗೆ ಅಂತ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಇಲ್ಲಿ ನೋಡಿ ಅಮ್ಮ, ಈ ರೀತಿ ಚಿಕ್ಕ ಚಿಕ್ಕ ವಿಷಯಕ್ಕೆ ನಾವು ಚಿಂತೆ ಮಾಡ್ತಾ ಇದ್ರೆ ಹೇಗೆ ಹೇಳಿ? ದಾರಿಯಲ್ಲಿ ಹೋಗುವಾಗ ಸ್ವಲ್ಪ ನಾಯಿಗಳು ಬೊಗಳ್ತಾನೆ ಇರುತ್ತೆ. ಅವುಗಳನ್ನ ನೋಡಿ ನೋಡದ ರೀತಿ ಮುಂದೆ ಹೋಗ್ಬೇಕು. ಅವುಗಳನ್ನ ಓಡ್ಸಕ್ಕೆ ನಾವು ಹೋದ್ರೆ ಅವುಗಳು ನಮ್ಮೇಲೇನೆ ಹಾರುತ್ತೆ. ಅವ್ರ ಜೊತೆ ಯಾಕೆ ನಮ್ಗೆ? ಸುಮ್ನೆ ಅವ್ರನ್ನ ಬಿಟ್ಬಿಡಿ.
ಹೌದು ಕಾಂತಮ್, ನೀವು ಹೇಳೋದ್ ಕೂಡ ನಿಜಾನೇ. ಹಾಗೆ ಅಂತ ಹೂಗಳನ್ನ ತಗೊಂಡು ಹೋಗ್ತಾ ಇರುವಾಗ, ಅಮ್ಮ, ನೀವು ಏನು ತಿಳ್ಕೊಳ್ಳೋದಿದ್ರೆ ನಿಮ್ ಸೊಸೆನ ಒಮ್ಮೆ ನಾನು ನೋಡ್ಬೋದಾ? ಆ ಅದೃಷ್ಟವಂತೆ ಯಾರು ಅಂತ ನನಗೆ ಒಂದ್ಸಲ ನೋಡ್ಬೇಕು ಅಂತ ಆಸೆ ಆಗ್ತಿದೆ. ಆ, ಖಂಡಿತವಾಗಿ ನೋಡ್ಬೋದು. ಹಾಗೆ ಅಂತ ಹೇಳಿ ಶಾಂತಮ್ಮ ಕಾಂತಮ್ಮನಿಗೆ ಕೆಲ್ಸ ಮುಗ್ದ್ಮೇಲೆ ಬನ್ನಿ ಅಂತ ಅಡ್ರೆಸ್ನ ಕೊಟ್ಟು ಹೊರಟು ಬಂದ್ರು. ಒಂದ್ಸಲ ನಿಮ್ ಮನೆ ತೋರ್ಸಿದ್ರೆ ಸಾಕಮ್ಮ, ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಬರ್ತೀನಿ. ಇವಾಗ ಒಂದ್ಸಲ ತೋರ್ಸಿ, ಟೈಮ್ ಇರುವಾಗ ಬರ್ತೀನಿ. ಶಾಂತಮ್ಮ ಕೂಡ ಸರಿ ಅಂತ ಹೇಳಿ ಮನೆಗೆ ಕಾಂತಮ್ಮನ ಕರ್ಕೊಂಡೋಗಿ ಸೊಸೆನ ತೋರ್ಸಿದ್ರು. ಕಾಂತಮ್ಮ ಸೊಸೆಯನ್ನು ನೋಡಿ, ಅಮ್ಮ, ನೀನು ತುಂಬಾ ಪುಣ್ಯ ಮಾಡಿದೀಯ, ಅದಕ್ಕೇನೆ ನಿನಗೆ ಈ ರೀತಿ ತಾಯಿ ರೀತಿ ಅತ್ತೆ ಸಿಕ್ಕಿರೋದು. ನಿಮ್ಮಿಬ್ಬರನ್ನ ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಿದೆ ಹಾಗೆ ಅಂತ ಕಾಂತಮ್ಮ ಪರಿಚಯ ಮಾಡಿಸ್ಕೊಂಡ್ರು. ಆ ಮಾತನ್ನು ಕೇಳಿ ರೋಜಾ ಕೂಡ ತುಂಬಾ ಸಂತೋಷ ಪಡುತ್ತಾ, ನಿಮಗೆ ಏನೋ ನಮ್ಮ ಅತ್ತೆ ಸೊಸೆ ಅಂತ ಹೇಳಿದ್ದಾರೆ, ಆದ್ರೆ ತುಂಬಾ ಜನರಿಗೆ ಹೊರಗಡೆ ಮಗಳು ಅಂತಾನೆ ಹೇಳಿರೋದು. ನಮ್ಮತ್ತೆ ತುಂಬಾ ಒಳ್ಳೆಯವರು, ತಾಯಿ ಇಲ್ಲದ ಮಗಳಿಗೆ ತಾಯಿ ಪ್ರೀತಿಯನ್ನು ತೋರಿಸ್ತಿದ್ದಾರೆ. ನನಗೆ ಇನ್ನೊಂದ್ ಜನ್ಮ ಇದ್ರೆ ನಮ್ಮ ಅತ್ತೆ ಹೊಟ್ಟೆಯಲ್ಲಿ ಅವರಿಗೆ ಮಗಳಾಗಿ ಹುಟ್ಬೇಕು ಹಾಗೆ ಅಂತ ಹೇಳಿದ್ಲು. ಕಾಂತಮ್ ಕೂಡ ಸ್ವಲ್ಪ ಸಮಯ ಅಲ್ಲೇ ಇದ್ದು ಆನಂತರ ಹೊರಟು ಹೋದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಎಷ್ಟೇ ಜನ ಎಷ್ಟೇ ಮಾತುಗಳು ಹೇಳಿದ್ರು ಕೂಡ ಆ ಅತ್ತೆ ಮತ್ತು ಸೊಸೆ ತಾಯಿ ಮಗಳ ಹಾಗೆ ತುಂಬಾ ಸಂತೋಷವಾಗಿ ಇದ್ರು. ಶಾಂತಮ್ಮ ಕೈಯಲ್ಲಿ ಮೀನನ್ನು ತೆಗೆದುಕೊಂಡು ಊರಲ್ಲಿರುವ ಜನರಿಗೆ ಗೊತ್ತಾಗುವ ಹಾಗೆ, ನಾವು ಇವತ್ತು ಕೂಡ ಮೀನ್ ಸಾರೇ ಮಾಡ್ತೀವಿ, ನೋಡಿದ್ರ ನನ್ ಕೈಯಲ್ಲಿರುವ ಮೀನನ್ನು, ಹೀಗೆ ಆ ಬೀದಿಯಲ್ಲಿ ಇರುವವರಿಗೆ ತಿಳಿಯುವ ಹಾಗೆ ಜೋರಾಗಿ ಹೇಳಿಕೊಂಡು ಹೋಗ್ತಾ ಇದ್ರು. ಅಲ್ಲಿ ಇರುವ ಇಬ್ಬರು ಹೆಂಗಸರು ಹೀಗೆ ಮಾತಾಡ್ಕೊಳ್ತಾ ಇದ್ರು, ಯಾವಾಗ ನೋಡಿದ್ರು ಇವ್ರ ಮನೆಯಲ್ಲಿ ಮೀನ್ ಸಾರೆ, ಮೀನು ಎಷ್ಟೊಂದು ರೇಟಿಗೆ ಮಾರ್ತಾ ಇದ್ದಾರೆ, ಆದ್ರೂ ಕೂಡ ಪ್ರತಿದಿನ ಇವರು ಮೀನನ್ನು ತಗೊಳ್ತಾ ಇದ್ದಾರಲ್ವಾ, ಇವರಿಗೆ ಎಲ್ಲಿಂದ ಹಣ? ಮನೆಯಲ್ಲಿ ಒಬ್ಬ ಗಂಡ್ಸಿದ್ದಾನೆ, ಅವನು ಮಲಗಿದಲ್ಲೇ ಮಲಗಿದಾನೆ, ಸೊಸೆ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದ. ಆ ಹೌದೌದು, ಸೊಸೆ ಸಂಬಳವನ್ನು ಹೆಂಗ್ಸು ಹೀಗೆ ವ್ಯರ್ಥ ಮಾಡ್ತಿದೆ. ಹೀಗೆ ರಸ್ತೆಯಲ್ಲಿರುವ ಹೆಂಗಸರೆಲ್ಲ ಮಾತಾಡ್ಕೊಳ್ತಾ ಇದ್ರು. ಶಾಂತಮ್ಮ ಮೀನನ್ನು ತೆಗೆದುಕೊಂಡು ಮನೆಗೆ ಹೋದ್ರು. ಸೊಸೆಯಾದ ರಾಧಾ ಶಾಂತಮ್ಮನ ಕೈಯಲ್ಲಿರುವ ಮೀನನ್ನು ನೋಡಿ, ಏನತ್ತೆ ಇವತ್ತು ಕೂಡ ಮೀನನ್ನು ತಗೊಂಡ್ ಬಂದಿದ್ದೀರಾ? ನಿಮಗೆ ಪ್ರತಿದಿನ ಹೀಗೆ ಮನೆಗೆ ಮೀನ್ ತಗೊಂಬರ್ಲಿಕ್ಕೆ ಹಣ ಎಲ್ಲಿಂದ ಸಿಗ್ತಾ ಇದೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಾನು ಮೀನಿನ ವ್ಯಾಪಾರ ಮಾಡ್ತಿದ್ದೀನಮ್ಮ. ಹಾಗೆ ಮೀನಿನ ವ್ಯಾಪಾರ ಮಾಡಿದಾಗ ಉಳಿದ ಮೀನನ್ನೇ ಮನೆಗೆ ತರೋದು, ಪ್ರತಿದಿನ ಸಾರಿಗಾಗುತ್ತೆ ಅಲ್ವಾ? ಅತ್ತೆ, ನೀವು ವ್ಯಾಪಾರಕ್ಕೆ ಹೋದ್ರೆ ನಿಮ್ ಕೈಯಲ್ಲಿ ಹಣ ಬರ್ಬೇಕಲ್ವಾ? ಯಾಕತ್ತೆ ಮನೆಗೆ 1 ರೂಪಾಯಿ ಕೂಡ ಕೊಡ್ತಾ ಇಲ್ಲ ನೀವು? ಅಯ್ಯೋ, ಎಲ್ಲಮ್ಮ ಲಾಭ ಉಳಿತದೆ, ಮೀನ್ ತಗೊಂಡು ಮಾರಾಟ ಮಾಡ್ಲಿಕ್ಕೇನೆ ಹಣ ಸರಿಯಾಗಿ ಹೋಗುತ್ತೆ.
ಹೀಗೆ ಒಂದು 2-3 ಮೀನು ಉಳಿತದೆ, ಅದ್ನ ತಗೊಂಬರ್ತೀನಿ. ಪ್ರತಿದಿನ ಸಾರಿಗಾದ್ರೂ ಈ ಮೀನು ಉಳಿತದಲ್ವಾ? ಅತ್ತೆ, ಪ್ರತಿದಿನ ಮೀನ್ ಸಾರ್ ಮಾಡಿದ್ರೆ ಚೆನ್ನಾಗಿರುತ್ತಾ? ಈ ಮೀನನ್ನು ತೆಗೆದುಕೊಂಡು ಹೋಗಿ ಕಡಿಮೆ ಬೆಲೆಗೆ ಮಾರಾಟ ಬನ್ನಿ. ಆಗ ಅದ್ರಲ್ಲಿ ಸ್ವಲ್ಪ ಹಣ ಬರುತ್ತೆ ಅಲ್ವಾ, ಅದು ನಮಗೆ ಉಪಯೋಗಕ್ಕೆ ಬರುತ್ತೆ. ಹೀಗೆ ಸೊಸೆ ಹೇಳಿದಾಗ ಶಾಂತಮ್ಮ ಕೂಡ ಸರಿ ಅಂತ ಒಪ್ಪಿಕೊಂಡು ಅಂದಿನಿಂದ ಮೀನಿನ ವ್ಯಾಪಾರವನ್ನು ಮಾಡಿಕೊಂಡು ಅದರಲ್ಲಿ ಬಂದ ಲಾಭವನ್ನು ತನ್ನ ಸೊಸೆಯ ಕೈಯಲ್ಲಿ ತಂದು ಕೊಡ್ತಾ ಇದ್ರು. ಹೀಗೆ ಕೆಲವೊಂದು ಸಲ ಉಳಿಯುವ ಮೀನನ್ನು ಮನೆಗೆ ಕೂಡ ತಗೊಂಬರ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ರಾಧಾ ಕೂಲಿ ಕೆಲ್ಸಕ್ಕೆ ಹೋಗಿದ್ಲು. ಕೂಲಿ ಕೆಲ್ಸ ಇಲ್ಲ ಅಂತ ಅವತ್ತು ತಿರುಗಿ ಮನೆಗೆ ಬರುವಾಗ ಒಂದು ಮರದ ಕೆಳಗೆ ತುಂಬಾ ಜನರು ಗುಂಪಾಗಿ ನಿಂತು ಜಗಳ ಮಾಡುವುದನ್ನು ಅವಳು ನೋಡಿದ್ಲು. ಹೀಗೆ ರಾಧಾ ಜಗಳ ನಡೆಯುವಂತಹ ಸ್ಥಳಕ್ಕೆ ಹೋದ್ಲು. ಅಲ್ಲಿ ತುಂಬಾ ಜನರು ಒಬ್ಬಳು ಹೆಂಗಸನ್ನು ನಿಲ್ಸಿ ಬೈತಾ ಇದ್ರು. ರಾಧಾ ಅಲ್ಲಿ ನೋಡಿ ಶಾಕ್ ಆದ್ಲು. ಆ ಹೆಂಗಸು ಬೇರೆ ಯಾರೋ ಅಲ್ಲ, ಶಾಂತಮ್ಮ. ಶಾಂತಮ್ಮನನ್ನು ಊರಿನ ಜನರು ಕಟ್ಟಿ ಹಾಕಿ ಜೋರಾಗಿ ಬೈಯುತ್ತಾ ಜಗಳ ಮಾಡ್ತಿದ್ರು. ಯಾಕೆ ಅವ್ರನ್ನ ಕಟ್ಟಿ ಹಾಕಿ ಬೈತಾ ಇದ್ದೀರಾ, ಏನ್ ನಡೀತು? ಹೌದು, ನೀನ್ ಯಾರಮ್ಮ, ನಿನಗೂ ಅವ್ರಿಗೂ ಏನ್ ಸಂಬಂಧ ಹಾಗೆ ಅಂತ ಕೇಳ್ತಾ ಇದ್ರು. ನಾನು ಅವರ ಸೊಸೆ ಹಾಗೆ ಅಂತ ರಾಧಾ ಸಮಾಧಾನ ಹೇಳಿದ್ಲು. ನಿಮ್ಮ ಅತ್ತೆ ಮೀನನ್ನು ಕಳ್ಳತನ ಮಾಡ್ತಾ ಇದ್ರು, ಹಾಗೆ ನಮ್ಮ ಕೈಯಲ್ಲಿ ಸಿಕ್ಕಾಕೊಂಡ್ರು ಹಾಗೆ ಅಂತ ಹೇಳಿದ್ರು. ಆ ಮಾತನ್ನು ಕೇಳಿ ಸೊಸೆ ತುಂಬಾ ದುಃಖಪಟ್ಲು. ಅವಳು ತುಂಬಾ ದುಃಖದಿಂದ, ಏನತ್ತೆ ಇದೆಲ್ಲ, ನನ್ನ ಜೊತೆನೆ ಸುಳ್ಳು ಹೇಳ್ತಾ ಇದ್ರಲ್ವಾ, ಯಾಕತ್ತೆ ಹೀಗೆ ಕಳ್ಳತನ ಮಾಡಿ ಮೀನಿನ ವ್ಯಾಪಾರವನ್ನು ಮಾಡ್ತಾ ಇದ್ರಿ? ಈ ಊರಿನ ಜನರ ಮುಂದೆ ಇವಾಗ ನಮ್ಮ ಗೌರವನೇ ಹೋಗ್ಬಿಡ್ತಲ್ವಾ? ಈ ದಿನ ಮಾತ್ರ ಅಲ್ಲಮ್ಮ, ಪ್ರತಿದಿನ ಕೂಡ ಹೀಗೇನೆ ನಡೀತಾ ಇದೆ. ಈ ಹೆಂಗ್ಸನ್ನು ಏನ್ ಮಾಡ್ಲಿಕ್ಕೆ ಸಾಧ್ಯ, ನೀನೇ ಹೇಳ್ ನೋಡೋಣ. ನಮ್ಮ ಅತ್ತೆಗೆ ಬದಲಾಗಿ ನಾನೇ ನಿಮ್ ಜೊತೆ ಕ್ಷಮೆ ಕೇಳ್ತೀನಿ. ನಮ್ಮ ಅತ್ತೆ ನಿಮ್ಗೆ ಏನಾದ್ರೂ ಹಣ ಕೊಡ್ಬೇಕು ಅಂದ್ರೆ ಅದ್ನ ಪ್ರತಿದಿನ ನಾನೇ ಕೊಡ್ತೀನಿ. ಅದಕ್ಕೆ ಆ ಜನರೆಲ್ಲ ಒಪ್ಕೊಳ್ಳೇ ಇಲ್ಲ. ಅದೆಲ್ಲ ಆಗೋದಿಲ್ಲ, ನಮಗೆ ಇವಾಗ್ಲೇ ಹಣ ಬೇಕು, ಈ ದಿನನೇ ಹಣ ಬೇಕು ಅಂತ ಜಗಳ ಮಾಡ್ತಿದ್ರು. ಆಗ ಅತ್ತೆ, ಇವಾಗ ನಮ್ ಜೊತೆ ಹಣ ಇಲ್ಲ, ಬೇಕಂದ್ರೆ ನಮ್ನ ಕೊಂದ್ಬಿಡಿ ಹಾಗೆ ಅಂತ ಜೋರಾಗಿ ಕಿರುಚುತ್ತಾ ಜೋರ್ ಜೋರಾಗಿ ಜಗಳ ಮಾಡುತ್ತಾ ನಿದ್ರೆಯಿಂದ ಎದ್ದು ಕೂತ್ರು. ಅಯ್ಯೋ ದೇವ್ರೇ, ನಿಜವಾಗ್ಲೂ ಇದು ಕನ್ಸಾ? ನಿಜವಾಗ್ಲೂ ನಡೆಯುವಂತ ವಿಚಾರವನ್ನು ದೇವ್ರು ತೋರಿಸ್ತಾ ಇದ್ದಾನಾ? ನಾನು ನಿಜವಾಗ್ಲೂ ಮೀನನ್ನು ಕಳ್ಳತನ ಮಾಡಿ ಅದನ್ನ ತಗೊಂಬಂದು ವ್ಯಾಪಾರ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಹೀಗೆ ಆಗ್ಬಿಟ್ರೆ ಏನಪ್ಪ ಮಾಡೋದು? ನಾನು ಈ ರೀತಿ ತಪ್ಪು ಕೆಲ್ಸ ಮಾಡ್ತಾ ಇದ್ದೀನಿ. ಇದು ಮಾತ್ರ ಊರಿನ ಜನರಿಗೆ ಗೊತ್ತಾದ್ರೆ ನನ್ನ ಮರ್ಯಾದೆಯೇ ಹೋಗ್ಬಿಡುತ್ತೆ. ಹೀಗೆ ಆಲೋಚನೆ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಸೊಸೆಯಾದ ರಾಧಾ ಅಲ್ಲಿಗೆ ಬಂದ್ಲು. ಅತ್ತೆ, ಇವತ್ತು ಇಷ್ಟೊಂದು ತಡವಾಗಿ ಎದ್ದಿದ್ದೀರಾ? ಮೈಗೆ ಏನಾದ್ರೂ ಹುಷಾರಿಲ್ವಾ ಅತ್ತೆ? ಇಲ್ಲ ಕಣಮ್ಮ, ನನ್ನ ಆರೋಗ್ಯಕ್ಕೆ ಏನೂ ತೊಂದ್ರೆ ಇಲ್ಲ, ನಾನ್ ಚೆನ್ನಾಗೇ ಇದ್ದೀನಿ. ಅತ್ತೆ, ಇವತ್ತು ನಾನು ಯಾವ ಕೆಲ್ಸನೂ ಮಾಡ್ಲಿಲ್ಲ ಅತ್ತೆ. ನಾನ್ ಕೂಡ ಇವತ್ತು ತುಂಬಾ ತಡವಾಗಿಯೇ ಎದ್ದಿದ್ದು. ನನಗೆ ಕೆಲ್ಸಕ್ಕೆ ಟೈಮ್ ಆಯ್ತು. ನಿಮ್ಮ ಮಗನಿಗೇನಾದ್ರೂ ತಿಂದಿಕ್ಕೆ ಮಾಡ್ಕೊಡ್ತೀರಾ? ರಾಧಾ ಹಾಗೆ ಹೇಳಿದಾಗ ಅತ್ತೆ ಕೂಡ ಸರಿ ಅಂತ ಒಪ್ಪಿಕೊಂಡು ವೇಗವಾಗಿ ಕಿಚನಿಗೆ ಹೋಗಿ ಎಲ್ಲ ಅಡುಗೆಯನ್ನು ಮಾಡಿ ಮುಗಿಸಿ ತನ್ನ ಮಗನ ಬಳಿ ಹೋದ್ರು.
ಮಗ ಶೇಖರು, ಇವತ್ತು ನಾನೇ ಕಣೋ ಅಡಿಗೆ ಮಾಡಿದ್ದು, ಅಡಿಗೆ ತುಂಬಾ ಅದ್ಭುತವಾಗಿದೆ ಹಾಗೆ ಅಂತ ಹೇಳಿದ್ರು. ಶೇಖರ್ ಮಲ್ಕೊಂಡೇ ಇದ್ದ. ಅಮ್ಮ, ನಾನ್ ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ, ನೀವು ಯಾಕೆ ರಾಧನ ಇನ್ನೂ ಮನೆಯಲ್ಲೇ ಇಟ್ಕೊಂಡಿದ್ದೀರಾ? ರಾಧನಿಗೆ ಇನ್ನೂ ಜೀವನ ಇದೆ. ಅವಳನ್ನ ಈ ಮನೆಯಿಂದ ಹೋಗಿ ಅವ್ರ ಮನೆಯಲ್ಲೇ ಇದ್ಕೊಂಡು ಅವಳಿಗೆ ಅಂತ ಒಂದು ಜೀವನನ ನೋಡ್ಕೊಳಕ್ ಹೇಳಮ್ಮ. ನಾನು ಮಲಗಿದಲ್ಲೇ ಇದ್ದೀನಿ, ನನ್ನಿಂದ ಅವಳ ಜೀವನ ನಾಶ ಆಗುವುದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲಮ್ಮ. ಇಲ್ಲ ಕಣೋ, ನೀನು ಹೇಳಿದ ರೀತಿ ನಾನ್ ಕೂಡ ಎಷ್ಟೋ ಸಲ ಹೇಳಿದ್ದೀನಿ, ಆದ್ರೆ ಅದಕ್ಕೆ ಯಾವ ಪ್ರಯೋಜನನೂ ಇಲ್ಲ. ಅವಳು ನನ್ನ ಮಾತನ್ನ ಸ್ವಲ್ಪ ಕೂಡ ಕೇಳ್ತಾ ಇಲ್ಲ ಕಣೋ. ಅವಳು ನಿನ್ನ ನಮ್ಮ ಮನೇನ ಬಿಟ್ಟು ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾಳೆ ಕಣೋ. ಆಗ ಶೇಖರ್ ತುಂಬಾ ಸಮಯ ಆಲೋಚನೆ ಮಾಡಿ, ಅಮ್ಮ, ನಾನೊಂದು ತೀರ್ಮಾನ ತಗೊಂಡಿದ್ದೀನಿ. ಈ ಮನೆಯನ್ನು ಮಾಡಿ ನನಗೆ ಹಾಸ್ಪಿಟ್ಲಿಗೆ ಖರ್ಚು ಮಾಡಿ ಅಮ್ಮ, ಅವಾಗಾದ್ರೂ ನನಗೆ ಸ್ವಲ್ಪ ಹುಷಾರಾಗ್ಬೋದು ಹಾಗೆ ಅಂತ ಹೇಳಿದಾಗ ಶಾಂತಮ್ಮ ಸರಿ ಅಂತ ಹೇಳಿದ್ರು. ಶಾಂತಮ್ಮ ಮಗನಿಗಿಂತ ಮಿಗಿಲಾದದ್ದು ಏನೂ ಇಲ್ಲ ಅಂತ ಸರಿ ಅಂತ ಹೇಳಿದ್ರು. ಆದರೆ ಅವರು ಮಾತ್ರ ಈ ಮನೆಯನ್ನು ಮಾರಾಟ ಮಾಡ್ಬೇಕು ಅಂತ ಯೋಚನೆ ಮಾಡಿಲ್ಲ. ಹೇಗಾದ್ರೂ ಮನೆಯನ್ನು ಉಳಿಸ್ಕೋಬೇಕು, ಬೇರೆ ಏನಾದ್ರೂ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ರು. ಹೀಗೆ ಮಗನಿಗೆ ಊಟವನ್ನು ಕೊಟ್ಟು ಸರಾಸರಿಯಾಗಿ ಅದೇ ಊರಲ್ಲಿರುವ ನದಿಗೆ ಹೋದ್ರು. ಶಾಂತಮ್ಮ ಮೀನಿಗೆ ಬಲೆಯನ್ನು ಹಾಕಿ ಬಂದ ಮೀನನ್ನು ಹಿಡಿದು ಹೊರಗಿನ ಊರಿಗೆ ತಗೊಂಡೋಗಿ ಮಾರಾಟ ಮಾಡ್ತಿದ್ರು. ಹೀಗೆ ಎರಡೇ ದಿನದಲ್ಲೇ ತುಂಬಾ ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗಿರುವಾಗ ಒಂದು ದಿನ ಆ ಕೊಳದ ಯಜಮಾನ ಮೀನನ್ನು ಯಾರೋ ಕದಿತಾ ಇದ್ದಾರೆ ಅನ್ಕೊಂಡು ಯಾರಿಗೂ ಗೊತ್ತಿಲ್ಲದೆ ಕಂಡು ಹಿಡಿಬೇಕು ಅಂತ ಒಂದು ದಿನ ಒಂದು ಮರದ ಹಿಂದೆ ನಿಂತ್ಕೊಂಡು ಅವಸ್ಕೊಂಡಿದ್ದ. ಸರಿಯಾದ ಅದೇ ಸಮಯಕ್ಕೆ ಶಾಂತಮ್ಮ ಅಲ್ಲಿಗೆ ಬಂದ್ರು. ಅವರನ್ನು ರಂಗಯ್ಯ ಶಾಂತಮ್ಮನನ್ನು ಕಂಡು ಹಿಡಿದ. ಏನಮ್ಮ, ನನ್ನ ಕೆರೆಯಲ್ಲಿ ಮೀನನ್ನು ಕಳ್ಳತನ ಮಾಡ್ತಾ ಇರೋದು ನೀನಾ? ಹೌದಯ್ಯ, ನನ್ನನ್ನು ಕ್ಷಮಿಸಿ. ನನ್ನ ಮಗನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು, ಅವನಿಗೆ ಟ್ರೀಟ್ಮೆಂಟ್ ಕೂಡ ಮಾಡ್ಬೇಕು. ಅದಕ್ಕೆ ನನ್ನ ಕೈಯಲ್ಲಿ ಹಣ ಇರಲಿಲ್ಲ. ಮನೆಯನ್ನು ಮಾರಾಟ ಮಾಡಿ ಬಂದ ಹಣದಲ್ಲಿ ಅವನಿಗೆ ಚಿಕಿತ್ಸೆ ಮಾಡೋಣ ಅಂದ್ರೆ ಆ ಮನೆ ನಮ್ಮ ಜೀವನದ ಅನುಬಂಧ, ಅದಕ್ಕೇನೆ ಹೀಗೆ ಮಾಡ್ತಾ ಇದ್ದೀನಿ. ನಾನೀಗೆ ಮಾಡ್ತಾ ಇದ್ದೀನಿ ಅಂತ ಈ ವಿಚಾರವನ್ನು ಊರೊಳಗೆ ಯಾರ ಜೊತೆನೂ ಹೇಳ್ಬೇಡಿ. ದಯವಿಟ್ಟು ನಾನು ನಿಮ್ಮ ಸಾಲನ ತೀರ್ಸ್ಬಿಡ್ತೀನಿ. ನೋಡಿ ಶಾಂತಮ್ಮ, ಈ ವಿಚಾರವನ್ನು ನಾನು ಯಾರಿಗೂ ಹೇಳುವುದಿಲ್ಲ. ಬೇಕಂದ್ರೆ ನಾನು ಕೂಡ ನಿಮಗೆ ಸ್ವಲ್ಪ ಹಣವನ್ನು ಕೊಡ್ತೀನಿ. ನೀವು ಆ ಹಣವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮಗನಿಗೆ ಚಿಕಿತ್ಸೆಯನ್ನು ಮಾಡಿ. ಹಾಗೆ ರಂಗಯ್ಯ ಹೇಳಿದಾಗ, ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯಲ್ಲ. ಇಲ್ಲಿ ನೋಡಿ, ನಾನೊಂದು ವಿಚಾರವನ್ನು ಹೇಳ್ತೀನಿ. ಇಲ್ಲಿ ತೆಗೆದಂತಹ ಮೀನಿಗೆ ನಾನು ಎಷ್ಟು ಹಣ ಅಂತ ನೋಡಿ ಲೆಕ್ಕಾಚಾರ ಮಾಡಿ ಕೊಡ್ತೀನಿ. ಹಾಗೆ ಹೇಳಿ ರಂಗಯ್ಯ ಸರಿ ಅಂತ ಹೇಳಿ ಅವಳಿಗೆ ಸ್ವಲ್ಪ ಹಣವನ್ನು ಕೂಡ ಕೊಟ್ಟ. ಅವಳು ಮಗನನ್ನು ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಮಾಡಿದ್ರು. ಹೀಗೆ 6 ತಿಂಗಳಲ್ಲಿ ಸಂಪೂರ್ಣವಾಗಿ ಗುಣ ಆದ. 6 ತಿಂಗಳದ ಬಳಿಕ ಅವನು ಮನೆಗೆ ಬಂದ. ಹೀಗೆ ಆ ಕುಟುಂಬಕ್ಕೆ ಮತ್ತೆ ಆಧಾರವಾಗಿ ನಿಂತುಕೊಂಡ. ಹೀಗೆ ಅವರು ಮನೆಯ ಬಳಿಯೇ ಮೀನಿನ ವ್ಯಾಪಾರವನ್ನು ಮಾಡಲು ಆರಂಭಿಸಿದ್ರು. ಅದರಿಂದ ಅಧಿಕ ಲಾಭವನ್ನು ಕೂಡ ಪಡಿತಾ ಇದ್ರು. ಹೀಗೆ ಶಾಂತಮ್ಮ ಮೀನನ್ನು ತೆಗೆದುಕೊಂಡವರಿಗೆ ಹಣವನ್ನು ಕೊಡ್ಬೇಕು ಅಂತ ರಂಗಯ್ಯನ ಬಳಿ ಹೋಗಿ ಕೊಟ್ಟ ಮಾತನ್ನು ಉಳಿಸ್ಕೊಂಡೆ ಶಾಂತಮ್ಮ, ಇನ್ನು ನಿಮ್ಮ ಜೀವನವೆಲ್ಲ ಸಂತೋಷದಿಂದಾನೇ ಇರುತ್ತೆ. ಆ ದೇವ್ರು ನಿಮ್ಮಂತ ಜನರಿಗೆ ಇನ್ಮುಂದೆ ಯಾವ ಕಷ್ಟನೂ ಬಾರದ ಹಾಗೆ ನೋಡ್ಕೋತಾನೆ. ನನ್ನ ದೃಷ್ಟಿಯಲ್ಲಿ ನಿನ್ನ ಕುಟುಂಬಕ್ಕೋಸ್ಕರ ಮಾತ್ರ ನೀನು ತಪ್ಪು ಮಾಡಿದ್ದು. ಅದರಿಂದ ನೀನ್ ಮಾಡಿದ ಕೆಲ್ಸ ಕಳ್ಳತನ ಅಂತ ನಾನು ಹೇಳೋದಿಲ್ಲ ಶಾಂತಮ್ಮ. ನನ್ನ ಜೊತೆ ಸಾಲ ಮಾಡಿದ ಹಣ ಅಂತಾನೆ ನಾನು ಹೇಳೋದು. ರಂಗಯ್ಯ, ನನ್ನನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು ನಿನಗೆ. ಹಾಗೇನೆ ನಾನು ಮಾರ್ಕೆಟಿಗೆ ಹೋಗಿ ಕಳ್ಳತನ ಮಾಡ್ತಾ ಇದ್ದೆ ಅಲ್ವಾ, ಅವ್ರಿಗೂ ಕೂಡ ಹೋಗಿ ಹಣವನ್ನು ಕೊಟ್ಬಿಡ್ತೀನಿ. ಇಲ್ಲದಿದ್ರೆ ನನ್ನ ಮನ್ಸಿಗೆ ಸಮಾಧಾನನೂ ಆಗೋದಿಲ್ಲ, ಧೈರ್ಯನೂ ಬರೋದಿಲ್ಲ. ಆಗ ವೀರಯ್ಯ ಕೂಡ ಸರಿ ಅಂತ ಒಪ್ಪಿಕೊಂಡ. ಆನಂತರ ಶಾಂತಮ್ಮ ಮಾರ್ಕೆಟಿಗೆ ಹೋಗಿ ಅಲ್ಲಿರುವ ಜನರ ಬಳಿ ನಿಜವನ್ನೆಲ್ಲ ಹೇಳಿ ಒಪ್ಪಿಕೊಂಡ್ರು. ನಿನ್ನ ಹಾಗೆ ತಪ್ಪು ಮಾಡಿ ಆನಂತರ ಕ್ಷಮೆಯನ್ನು ಕೇಳಿ ಮಾಡಿದ ತಪ್ಪಿಗೆ ಹಣವನ್ನು ಕೊಡುವವರು ಯಾರೂ ಕೂಡ ಇರೋದಿಲ್ಲ. ಹೀಗೆ ಎಲ್ಲರೂ ಅವರನ್ನು ಹೊಗಳ್ತಾ ಇದ್ರು. ಹೀಗೆ ಅವರು ಕೂಡ ಆ ಮಾತನ್ನು ಕೇಳಿ ತುಂಬಾ ಸಂತೋಷಪಟ್ರು. ಎಲ್ಲರೂ ಹೀಗೆ ನನ್ನ ಬಗ್ಗೆ ಹೆಮ್ಮೆಯಿಂದ ಮಾತನಾಡುವುದನ್ನು ಕೇಳುವುದಕ್ಕೆ ನನಗೆ ಸಂತೋಷ ಆಗ್ತಿದೆ. ಆದ್ರೆ ನಾನು ತಪ್ಪು ಮಾಡಿದ್ದೀನಿ. ಮಾಡಿದ ತಪ್ಪನ್ನು ನಾನೇ ಸರಿಪಡಿಸ್ತೀನಿ. ನೀವು ಎಲ್ಲರೂ ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಕು, ನನ್ನನ್ನು ಕ್ಷಮಿಸಿ ಹಾಗೆ ಅಂತ ಎಲ್ಲರ ಜೊತೆ ಕ್ಷಮೆಯನ್ನು ಕೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಶಾಂತಮ್ಮ ಮನೆಗೆ ಹಿಂದಿರುಗಿ ಬಂದ್ರು. ಮನೆಗೆ ಬಂದವರು ಅಲ್ಲಿ ನಡೆದ ವಿಚಾರವನ್ನು, ಅವಳು ಮಾಡಿದ ತಪ್ಪನ್ನು ಎಲ್ಲ ವಿಷಯವನ್ನು ಒಪ್ಪಿಕೊಂಡು ತನ್ನ ಮಗ ಮತ್ತು ಸೊಸೆ ಬಳಿ ನಿಜವನ್ನು ಹೇಳಿದ್ಲು. ಮಗನ ಟ್ರೀಟ್ಮೆಂಟಿಗೆ ಹಣವನ್ನು ಕೊಟ್ಟಿದ್ದು, ಆನಂತರ ಮಾರ್ಕೆಟಿಗೆ ಹೋಗಿ ಎಲ್ಲರ ಬಳಿ ಕ್ಷಮೆಯನ್ನು ಕೇಳಿದ್ದು ಅಂತ ಎಲ್ಲ ವಿಚಾರವನ್ನು ಒಂದು ಬಿಡದೆ ತನ್ನ ಮಗ ಮತ್ತು ಸೊಸೆಯ ಬಳಿ ಕ್ಷಮೆಯನ್ನು ಕೇಳಿದ್ಲು. ಆ ವಿಷಯವನ್ನು ಕೇಳಿ ಅವರಿಬ್ಬರು ಚಿಂತೆ ಮಾಡಿದ್ರು. ಅಮ್ಮ, ಇದೆಲ್ಲ ನನ್ನಿಂದ ತನಮ್ಮ. ನನ್ನನ್ನು ಕಾಪಾಡುವುದಕ್ಕೋಸ್ಕರ, ಈ ಮನೆಯನ್ನು ನಡೆಸುವುದಕ್ಕೋಸ್ಕರ ನೀವು ಎಲ್ಲರ ಬಳಿ ತುಂಬಾ ಸಾಲ ಮಾಡಿದೀರಾ. ಇನ್ ಮುಂದೆ ಯಾವುದೇ ಕಾರಣಕ್ಕೂ ನಾನು ತಪ್ಪು ಮಾಡಲ್ಲಮ್ಮ. ಇನ್ ಮುಂದೆ ಎಲ್ಲರ ರೀತಿ ನೀವು ಕೂಡ ನನ್ನನ್ನು ಕ್ಷಮಿಸಿ. ಆ ಮಾತು ಕೇಳಿ ಅಮ್ಮ ತುಂಬಾನೇ ಚಿಂತೆ ಮಾಡಿದ್ರು. ಅತ್ತೆ, ನಡೆದಿದ್ದು ನಡೆದೋಯ್ತು. ಇನ್ ಮುಂದೆ ಯಾವತ್ತೂ ಕೂಡ ಈ ರೀತಿ ತಪ್ಪು ಮಾಡಬೇಡಿ. ಅತ್ತೆ, ನಿಮ್ ಮಗ ಇವಾಗ ಗುಣ ಆದ್ರಲ್ವಾ, ಇನ್ ಮುಂದೆ ನಮ್ಗೆ ಯಾವ ರೀತಿಯ ಕಷ್ಟ ಇರೋದಿಲ್ಲ. ನನ್ ಮಗನಿಗೆ ಅನಾರೋಗ್ಯ ಸರಿ ಇಲ್ಲದಾಗ ನೀನು ನನ್ ಮಗನ ಬಿಟ್ಟು ಎಲ್ಲೂ ಹೋಗ್ಲಿಲ್ಲಮ್ಮ. ನಿನ್ನಂತಹ ಸೊಸೆ ಯಾರಿಗೂ ಕೂಡ ಸಿಗ. ಹೌದು ರಾಧಾ, ನನ್ನ ಕೂಡ ಒಂದು ಚಿಕ್ಕ ಮಗುವಿನ ಹಾಗೆ ನೀನು ನೋಡ್ಕೊಂಡೆ. ನಿನ್ನಂತಹ ಹೆಂಡ್ತಿ ಸಿಗ್ಲಿಕ್ಕೆ ನಾನು ಕೂಡ ಪುಣ್ಯ ಮಾಡಿರ್ಬೇಕು ಹಾಗೆ ಅಂತ ಹೇಳಿದ. ರಾಧನಂತೆ ಸೊಸೆ ಎಲ್ಲರಿಗೂ ಸಿಗ್ಬೇಕು ಅಂತ ನಾನು ಕೂಡ ಆಸೆ ಪಡ್ತಾ ಇದ್ದೀನಿ. ನನ್ನ ಮನ್ಸು ನನ್ ಜೊತೆ ಕೂಡ ಹೇಳ್ತಾ ಇತ್ತತ್ತೆ, ಈ ಕುಟುಂಬವನ್ನು ಬಿಟ್ಟು, ನಿಮ್ನ ಬಿಟ್ಟು, ಇವರನ್ನು ಬಿಟ್ಟು ಎಲ್ಲಿಗೂ ಹೋಗ್ಬೇಡ ಅಂತ ನನ್ ಮನ್ಸು ನಂಗೆ ಹೇಳ್ತಾ ಇತ್ತತ್ತೆ. ನನ್ನ ಅತ್ತೆಯಾದ ನೀವು ಕೂಡ ತುಂಬಾ ಒಳ್ಳೆಯವರಲ್ವಾ? ನಿಮ್ಮಂತ ಅತ್ತೆ ಸಿಗ್ಲಿಕ್ಕೆ ನಾನು ಕೂಡ ಪುಣ್ಯ ಮಾಡಿರ್ಬೇಕು. ಅತ್ತೆ, ಇನ್ನು ಬದುಕಿರುವ ತನಕ ನಾನು ಇದೇ ಕುಟುಂಬದಲ್ಲಿ ಜೀವನ ಮಾಡ್ತಿರ್ಬೇಕು.
ಹೌದಮ್ಮ, ನಿನ್ನ ಒಳ್ಳೆ ಮನಸ್ಸನ್ನು ನೋಡಿ ಆ ದೇವ್ರು ಕೂಡ ನಿನ್ಗೆ ಸಹಾಯ ಮಾಡ್ಬೇಕು ಅನ್ಕೊಂಡಿದ್ದಾನೆ. ನಿನ್ನ ಗಂಡನನ್ನು ನಿನ್ನ ಹಳೆ ಜೀವನಕ್ಕೆ ಸರಿಪಡಿಸಿ ಆ ದೇವ್ರು ಕೊಟ್ಟಿದ್ದಾನೆ ಕಣಮ್ಮ. ಅದಕ್ಕೆ ರಾಮು ಕೂಡ ಹೌದು ಅಂತ ಹೇಳ್ದ. ರಾಧಾ ಕೂಡ ಸರಿ ಅನ್ನುವ ಹಾಗೆ ನಾಚ್ಕೊಂಡು ನಗ್ತಾ ಇದ್ಲು. ಹೀಗೆ ಅವರೆಲ್ಲರೂ ನಡೆದ ವಿಚಾರವನ್ನು ಮರೆತು ಚೆನ್ನಾಗಿ ಮೀನಿನ ವ್ಯಾಪಾರವನ್ನು ಮಾಡ್ಕೊಂಡು ಸಂತೋಷವಾಗಿದ್ರು.